ಹಲೋ ಗೆಳೆಯರೆ, ನಮಸ್ಕಾರ. ಇವತ್ತಿನ ವಿಶೇಷವಾಗಿ ಸ್ವಾಗತ. ಇವತ್ತಿನ ಬ್ಲಾಗ್ ಏನು ಅಂತೇಳಿ ತಮ್ಮನೆ ನೋಡಿ ತಿಳ್ಕೊಂಡಿದ್ದೀರಾ. ಇವತ್ತೇನು ಅಂತಂದ್ರೆ ಜಾನ್ ಡೀರಿ ವೆಹಿಕಲ್ ಏನಿದೆ, ಇದರ 5045 D vehicle ಏನಿದೆ, ಇದರ ಬಗ್ಗೆ ನಾವು ಮಾಹಿತಿ ತಿಳ್ಕೊಳ್ತೀವಿ. ಗೆಳೆಯರೆ, ಈ ಒಂದು ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ಕಂಪ್ಲೀಟ್ ಆಗಿ ಮಾಹಿತಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಗೆಳೆಯರೆ, ಈ ಒಂದು ವಿಡಿಯೋನ ಶುರು ಮಾಡೋಣ. ಈ ಒಂದು ಟ್ರ್ಯಾಕ್ಟರ್ ಏನಿದೆ 46 HP tractor ಆಗಿರುತ್ತೆ. ಇದೇನು ಅಂತಂದ್ರೆ ಈ ಮಧ್ಯಮ ವರ್ಗದ ರೈತರು ಏನಿದ್ದಾರೆ ಅವರಿಗೆ ಇದು ಒಂದು ವರ ಅಂತಾನೆ ಹೇಳ್ಬೋದು. ಆಲ್ರೌಂಡರ್ ಟ್ರ್ಯಾಕ್ಟರ್ ಇದಲ್ಲ. ಈ ತರ ಒಂದು ಟ್ರ್ಯಾಕ್ಟರ್ ಇದೆಯಲ್ಲ, ಏನು ಅಂತಂದ್ರೆ ಇದು ದೊಡ್ಡದು ಅಲ್ಲ, ಆ ಕಡೆ ಸಣ್ಣದು ಅಲ್ಲ. ಏನು ಅಂತಂದ್ರೆ ಕರೆಕ್ಟ್ ಆಗಿ ನಮ್ಮ ಒಂದು ಇಂಡಿಯನ್ ಫಾರ್ಮರ್ಸ್ಗೆ ಕರೆಕ್ಟ್ ಆಗಿ ಆದ ಪ್ರಮಾಣದ ಶಕ್ತಿಯನ್ನು ಹೊಂದಿರುವಂತ ಟ್ರ್ಯಾಕ್ಟರ್ ಇವೆಲ್ಲ. ಯಾಕೆ ಅಂತಂದ್ರೆ ಈಗ ಸರ್ವಿಸ್ ವೈಸ್ ಆಗ್ಲಿ, ಈ ತರ ಒಂದು 30 ಇಂದ 50 HP ಟ್ರ್ಯಾಕ್ಟರ್ಗಳೇನಿದೆ ಇವೆಲ್ಲ ಏನು ಅಂತಂದ್ರೆ ಮೈಲೇಜ್ಗೆ ಮೈಲೇಜು ಇರುತ್ತೆ, ಪ್ಲಸ್ ಏನು ಅಂತಂದ್ರೆ ಸರ್ವಿಸ್ ಬಂದ್ರೆ ತುಂಬಾನೇ ಒಂದು ಕಡಿಮೆ ಖರ್ಚಲ್ಲಿ ಈ ಒಂದು ಸರ್ವಿಸ್ ಅಲ್ಲಿ ಆಗುತ್ತೆ. ಸೊ ಗೆಳೆಯರೆ, ಈ ಒಂದು ಟ್ರ್ಯಾಕ್ಟರ್ ಏನಿದೆ ಇದು 46 HP tractor ಆಗಿರುತ್ತೆ, 5056 D. So ಇದರ ಒಂದು ಮಾಹಿತಿಯನ್ನ ತಿಳ್ಕೊಳ್ಳೋಣ. ನೀವಿಲ್ಲಿ ನೋಡ್ತಿರೋದು John Deere 5045 D vehicle ಏನಿದೆ, ಈ ಒಂದು ಟ್ರ್ಯಾಕ್ಟರ್ನ ಶೇಪ್ ನೋಡ್ಬೋದು, ಈ ರೀತಿ ಇದೆ. ಇಲ್ಲಿ ನೋಡ್ತಿರ್ಬೋದು, ಈ ಒಂದು ಹೆಡ್ಲೈಟ್ ಕಂಪ್ಲೀಟ್ಲಿ ಹ್ಯಾಲೋಜಿನ್ ಆಗಿರುತ್ತೆ, ಯಾವುದೇ ರೀತಿ LED lamp ಸಿಗಲ್ಲ ನಿಮಗೆ. ಹಾಗೇನೆ ಒಂದು ಜಾನ್ ಡೀರಿಯ ಒಂದು ಸಿಂಬಲ್ ಬರುತ್ತೆ. ವೆಹಿಕಲ್ದು ಫ್ರಂಟ್ ಪ್ರೊಫೈಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೇನೆ ಗೆಳೆಯರೆ, ಇಲ್ಲಿ ಒಂದು ಅಬ್ಸರ್ವ್ ಮಾಡಿರ್ಬೋದು, ಕೀ ಕೊಟ್ಟರು ಸಮೇತ ಕೀನ ಈ ತರ ಮುಚ್ಚಕ್ಕೆ ಕರೆಕ್ಟಾಗಿ ಒಂದು ರಬ್ಬರ್ ಸ್ಲಾಟ್ ಕೊಟ್ಟಿದ್ದಾರೆ. ಸೊ ನಿಮಗೆ ಅನ್ಫಿನಿಶ್ಡ್ ಏನು ಅನ್ಸಲ್ಲ, ಒಂಥರ ಚೆನ್ನಾಗಿ ಫಿನಿಶ್ಡ್ ಆಗಿ ಕಾಣುತ್ತೆ ವೆಹಿಕಲ್. ನೋಡಿ ಇಲ್ಲಿ ನೋಡಿ, ಈ ತರ ಕವರ್ ಮಾಡಿದ್ರೆ ಏನು ಅಂತಂದ್ರೆ ಗಾಡಿ ಸ್ವಲ್ಪ ನೀಟ್ ಅಂಡ್ ಕ್ಲಿಯರ್ ಆಗಿದೆ. ಏನು ಅಂತಂದ್ರೆ ಕೀ ಸ್ಲಾಟ್ ಎಲ್ಲ ಕಂಡ್ಕೊಂಡೆಲ್ಲ ಇಲ್ಲ, ನೋಡಿ ಕ್ಲಿಯರ್ ಆಗಿದೆ. ಇದು ಬಂದ್ಬಿಟ್ಟು ಮೆಶ್ ಬರುತ್ತೆ ನಿಮಗೆ. ಇಲ್ಲಿ ಏನು ಅಂತಂದ್ರೆ ಏರ್ ಲೆಟ್ಟಿನ್, ಅಂದ್ರೆ ಇಲ್ಲಿಂದ ಏರ್ ಫ್ಲೋ ಒಳಗೆ ಹೋಗುತ್ತೆ. ಹಾಗೇನೆ ನೀವು ಇಲ್ಲೊಂದು ಲಾಕ್ ಸಿಸ್ಟಮ್ ನೋಡ್ತಿರ್ಬೋದು. ಇದು ಏನಕ್ಕೆ ಅಂತಂದ್ರೆ ಈ ಒಂದು ಲಾಕ್ ಇಲ್ಲದೆ ಇದ್ರೆ ಈ ಒಂದು ಬಾನೆಟ್ನ ಓಪನ್ ಮಾಡೋಕ್ಕಾಗಲ್ಲ. ನಿಮ್ಮ ಒಂದು ಬ್ಯಾಟ್ರಿ ಮತ್ತೆ ಬೇರೆ ಎಕ್ವಿಪ್ಮೆಂಟ್ಸ್ ನೀವು ಎಲ್ಲಾದ್ರೂ ಒಂದು ರಿಮೋಟ್ ಏರಿಯಾಕ್ಕೆ ಹೋದಾಗ ಸೇಫ್ ಆಗಿರುತ್ತೆ. ನೋಡ್ಬೋದು, ಇಲ್ಲಿ ಕೀ ಸ್ಲಾಟ್ ಇಲ್ಲೇ ಇದೆ, ಇಲ್ಲೇ ಲಾಕ್ ಮಾಡ್ಕೊಂಡು ಹೋಗ್ಬೋದು, ಓಪನ್ ಆಗಲ್ಲ. ಸೊ ಹಾಗೆ ಕೇಳಿದ್ರೆ ನೀವಿಲ್ಲಿ ನೋಡ್ತಿರೋದು ಏನು ಅಂತಂದ್ರೆ ಈ ಒಂದು ವೆಹಿಕಲ್ನ ಸೈಡ್ ಪ್ರೊಫೈಲ್ ಬಂದು ಈ ರೀತಿ ಇದೆ. ನೀವಿಲ್ಲಿ ನೋಡ್ತಿರ್ಬೋದು ಈ ಒಂದು ವೆಹಿಕಲ್ನ ಸೈಡ್ ಪ್ರೊಫೈಲ್ ನೋಡ್ತಿರ್ಬೋದು. ಏನು ಅಂತಂದ್ರೆ ಒಂದು ಜಾನ್ ಡೀರಿಯ ಒಂದು ಗ್ರಾಫಿಕ್ ಏನಿದೆ ಅದ್ಭುತವಾಗಿದೆ. ಯಾವುದೇ ಒಂದು ಜಾನ್ ಡೀರಿ ಟ್ರ್ಯಾಕ್ಟರ್ ತಗೊಳ್ಳಿ, ಗ್ರೀನ್ ಕಲರ್ ಅಲ್ಲೇ ಬರೋದು. ಸೊ ಗ್ರಾಫಿಕ್ ಬಂದು ತುಂಬಾನೇ ಕಾಮನ್ ಆಗಿರುತ್ತೆ. ಬಟ್ ಏನು ಅಂತಂದ್ರೆ ಇದರದೇ ಒಂದು ಸಿಗ್ನೇಚರ್ ಲುಕ್ ಈ ಒಂದು ವೆಹಿಕಲ್ ತಗೊಂಡಿದೆ. ಹಾಗೇನೆ ಇಲ್ಲಿ ನೋಡ್ತಿರ್ಬೋದು ಪವರ್ ಪ್ರೋ, ಗೇರ್ ಪ್ರೋ ಅಂತ ಬರ್ತದೆ. ಇಲ್ಲಿ 4 wheel drive gear pro ಅಂತ ಸ್ಟಿಕ್ಕರ್ಸ್ ಬರುತ್ತೆ. ಗೇರ್ ಬಾಕ್ಸಿಗೆ ಸಂಬಂಧಪಟ್ಟ ಮಾಹಿತಿ ಏನು ಅಂತಂದ್ರೆ ಈ ಒಂದು ವೆಹಿಕಲ್ ಅಲ್ಲಿ 12 ಫಾರ್ವರ್ಡ್ ಪ್ಲಸ್ 4 ರಿವರ್ಸ್ ಬರುತ್ತೆ. ಅದು ಬಂದ್ಬಿಟ್ಟು ಕಾಲರ್ ಶಿಫ್ಟ್ ಗೇರ್ ಆಗಿರುತ್ತೆ. ಫ್ರಂಟ್ ಅಲ್ಲಿ 2.5 ಕಿಲೋಮೀಟರ್ಸ್ ಇಂದ 32 ಕಿಲೋಮೀಟರ್ಸ್ ಪರ್ ಅವರ್ ಸ್ಪೀಡಲ್ಲಿ ಹೋಗುತ್ತೆ. ಅಲ್ಲಿ ಬಂದು 3.2 ಇಂದ 12.6 ಕಿಲೋಮೀಟರ್ ಪರ್ ಅವರ್ ಅಲ್ಲಿ ಹೋಗುತ್ತೆ. ಹಾಗೇನೆ ನೀವು ಇಲ್ಲಿ ಕ್ಲಚ್ ನೋಡ್ಬೋದು. ಇದೇ ಏನು ಅಂತಂದ್ರೆ ಡ್ಯುವೆಲ್ ಕ್ಲಚ್ ಆಗಿರುತ್ತೆ, ಸಿಂಗಲ್ ಇರುತ್ತೆ ಬಟ್ ಡಬಲ್ ಇರುತ್ತೆ. ಯಾಕೆಂದ್ರೆ ಈ ಒಂದು ಮಾಡಲಲ್ಲಿ ವೇರಿಯಂಟ್ ಜಾಸ್ತಿ ಇರೋ ಕಾರಣ, ಆದ್ರೆ ಈ ಒಂದು ವೇರಿಯಂಟ್ ಬಂದ್ಬಿಟ್ಟು ಡಬಲ್ ಕ್ಲಚ್ ವೆಹಿಕಲ್ ಆಗಿರುತ್ತೆ. ಇದು 3029D ಅಂತ ಕರೀತಾರೆ. ನೀವಿಲ್ಲಿ ನೋಡ್ತಿರ್ಬೋದು ಇದರ ಒಂದು ಡೈನಮೋ, ಹಾಗೆ ಇದರ ಒಂದು ಸ್ಟಾರ್ಟರ್ ಮೋಟ್ರು ಎಲ್ಲ ಏನು ಅಂತಂದ್ರೆ ತುಂಬಾ ಒಂದು ಮೆಸ್ಸಿ ಆಗಿಲ್ಲ. ಕೇವಲ ತುಂಬಾನೇ ಒಂದು ನ್ಯಾಚುರಲ್ ಆಗಿದೆ ಈ ಒಂದು ಇಂಜಿನ್. ಹಾಗೆಯೇ ನೀವಿಲ್ಲಿ ನೋಡ್ತಿರೋದೇನಂತಂದ್ರೆ ಈ ಒಂದು ಇಂಜಿನ್ ಬಂದು 3 ಸಿಲಿಂಡರ್ ಇಂಜಿನ್ ಆಗಿರುತ್ತೆ. ನೀವಿಲ್ಲಿ ಮಿನಿಫೋಲ್ಡ್ ನೋಡ್ತಿರ್ಬೋದು, 1 2 3. ಹಾಗೆ ಒಂದು ಬಾಷ್ದು ಒಂದು ಫ್ಯೂಲ್ ಪಂಪ್ ಬರುತ್ತೆ. ಹಾಗೇನೆ ಗೆಳೆಯರೆ, ಇದು ಬಂದ್ಬಿಟ್ಟು ಲಿಕ್ವಿಡ್ ಕೂಲ್ಡ್ ಇಂಜಿನ್ ಆಗಿರುತ್ತೆ. ನೀವಿಲ್ಲಿ ನೋಡ್ತಿರ್ಬೋದು ಈ ಒಂದು radiator. So liquid cooled engine ಆದ ಕಾರಣ ಡ್ರೈ ಏರ್ ಫಿಲ್ಟರ್ ಬರುತ್ತೆ. ಸೊ ಸರ್ವಿಸ್ ಎಲ್ಲ ಈಸಿ. ಹಾಗೇನೆ ನೋಡ್ತಿರ್ಬೋದು ಬ್ಯಾಟ್ರಿ ಬಂದು ಮುಂದಕ್ಕೆ ಬರುತ್ತೆ. ಈ ಒಂದು ಇಂಜಿನ್ನ ಇನ್ನೊಂದು ಸ್ಪೆಸಿಫಿಕೇಶನ್ ಏನು ಅಂತಂದ್ರೆ ಈ ಒಂದು ಇಂಜಿನಲ್ಲಿ oil jet for piston cooling system ಬರುತ್ತೆ. ಸೊ ಏನು ಅಂತಂದ್ರೆ ಆಯಿಲ್ದು ಸರ್ಕ್ಯುಲೇಷನ್ ತುಂಬ ಒಂದು ಸ್ಮೂತ್ ಆಗಿ ಈ ಇಂಜಿನಲ್ಲಿ ಆಗುತ್ತೆ. ಹಾಗೆ ಈ ಒಂದು ಟ್ಯಾಂಕ್ ನೋಡ್ಬೋದು, ಏನು ಅಂತಂದ್ರೆ ರೇಡಿಯೇಟರ್ ವಿತ್ ಓವರ್ಫ್ಲೋ ರಿಸರ್ವಾಯರ್ ಇದೆಲ್ಲ. ಇದೆಲ್ಲ ಏನು ಅಂತಂದ್ರೆ ಓವರ್ಫ್ಲೋ ಆದರೆ ಇಮಿಡಿಯೇಟ್ ಆಗಿ ಎಲ್ಲ ಒಂದು ಸ್ಪಿಲ್ ಆಗುವಂಥ ಫೆಸಿಲಿಟಿ ಈ ಒಂದು ಇಂಜಿನಲ್ಲಿ ಇದೆ. ಈ ಒಂದು ವೆಹಿಕಲಲ್ಲಿ ರೇಯರ್ ವ್ಯೂ ಲುಕ್ ನೋಡ್ಬೋದು, ಈ ರೀತಿ ಇದೆ. ನಿಮಗೆ ಇನ್ನೊಂದು ಇಲ್ಲೊಂದು ಸ್ಪೆಷಲ್ ಅನ್ಸ್ಬೋದು, ಡೀಸೆಲ್ ಟ್ಯಾಂಕ್ ಬಂದ್ಬಿಟ್ಟು ಇಲ್ಲಿ ಬರುತ್ತೆ. ಸೊ ಈ ಒಂದು ಟ್ಯಾಂಕ್ ಬಂದು 60 ಲೀಟರ್ಸ್ ಟ್ಯಾಂಕ್ ಆಗಿರುತ್ತೆ. ಹಾಗೆ ನಿಮಗೆ ಒಂದು ಅದ್ಭುತವಾದ ಒಂದು ರಿಫ್ಲೆಕ್ಟಿವ್ ಸಿಗುತ್ತೆ. ಈ ಒಂದು PTO ಬಂದು ಈ ರೀತಿ ಇದೆ. PTO ಬಂದು ಇಂಡಿಪೆಂಡೆಂಟ್ PTO ಆಗಿರುತ್ತೆ, 6 ಪ್ಲಿನ್ಸ್ ಇರುತ್ತೆ. ಈ ಒಂದು PTOದು ಸ್ಟ್ಯಾಂಡರ್ಡ್ ರೊಟೇಷನ್ ಬಂದ್ಬಿಟ್ಟು 540 RPM ಆಗಿರುತ್ತೆ. ಅದು ಬಂದ್ಬಿಟ್ಟು 2100 RPM ಅಲ್ಲಿ. ಹಾಗೇನೆ ಎಕಾನಮಿ, ನಿಮಗೆ ಇನ್ನೂ ಫ್ಯೂಲ್ ಉಳಿಸ್ಬೇಕು ಅಂದ್ರೆ ನೋಡಿ 540 RPM 1600 RPM ಅಲ್ಲಿ ಸಿಗುತ್ತೆ. ನೋಡಿ ರೇಯರ್ಗೆ ರಿವರ್ಸ್ ಹೊಡೆಯೋಕೆ ಒಂದು ರಿವರ್ಸ್ ಲೈಟ್ ಬರುತ್ತೆ, ಹಾಗೆ ಒಂದು ಬ್ರೇಕ್ ಲೈಟ್ ಕೂಡ ಬರುತ್ತೆ. ಹಾಗೆ ನಿಮಗೆ ಇಂಡಿಕೇಟರ್ ಕೂಡ ಇಲ್ಲೇ ಬರುತ್ತೆ. ಹಾಗೆ ನಂಬರ್ ಪ್ಲೇಟ್ ಹಾಕೋಕೆ ಒಂದು ಜಾಗನೂ ಇದೆ. ಸೊ ಇಲ್ಲಿ ಈ ಒಂದು ಟ್ರ್ಯಾಕ್ಟರ್ನ ರೇಯರ್ ವ್ಯೂ ಲುಕ್ ಈ ರೀತಿ ಇದೆ. ಹಾಗೆ ನಿಮ್ದು ಏನಾದ್ರು ಟೂಲ್ ಬಾಕ್ಸ್ ಏನಾದ್ರು ಇಟ್ಕೊಳ್ಳೋಂಗಿದ್ರೆ ನೋಡಿ ಒಂದು ಬಾಕ್ಸ್ ಇದೆ, ಏನಾದ್ರು ನಿಮ್ದು ಏನಾದ್ರು ವಸ್ತುಗಳೇನಾದ್ರು ಇದ್ರೆ ಇಟ್ಕೋಬಹುದು. PTOದಲ್ಲಿ ಇನ್ನೊಂದು ಅತಿ ಮುಖ್ಯವಾದ ಮಾಹಿತಿ ಏನು ಅಂತಂದ್ರೆ ಇದರ ಒಂದು ಲಿಫ್ಟಿಂಗ್ ಕೆಪಾಸಿಟಿ. ನೋಡಿ ಪೇಪರಲ್ಲಿ RTO ಪ್ರಕಾರ ಈ ಒಂದು ಟ್ರ್ಯಾಕ್ಟರ್ ಬಂದ್ಬಿಟ್ಟು 1600 kg lifting capacity ಇದೆ. ಆದ್ರೆ ನಮ್ಮ ರೈತರು ಗೊತ್ತಲ್ವಾ, ಇದರಲ್ಲಿ ಬೇಕಾದ್ರೆ 3-3.5 ಟನ್ ಬೇಕಾದ್ರೆ ಲಿಫ್ಟಿಂಗ್ ಮಾಡ್ತಾರೆ. ಒಂದು ಬಹುಮುಖ್ಯವಾದ ಮಾಹಿತಿ ಏನು ಅಂತಂದ್ರೆ ಯಾವುದೇ ಒಂದು ವೆಹಿಕಲ್ ಇರಲಿ, ಟ್ರ್ಯಾಕ್ಟರ್ ಇರಲಿ, ಬಸ್ ಇರಲಿ, ಲಾರಿ ಇರಲಿ, ಯಾವುದೇ ಇರಲಿ, ಅದರ tyre size, goods vehicle, commercial ವೆಹಿಕಲ್ಗೆ tyre size ಅನ್ನೋದು ತುಂಬಾನೇ ಒಂದು ಮ್ಯಾಟರ್ ಆಗುತ್ತೆ. ಸೊ ಗೆಳೆಯರೆ ಇಲ್ಲಿ ನೋಡ್ತಿರ್ಬೋದು ಈ ಒಂದು ವೆಹಿಕಲ್ಗೆ ಅಪೋಲೋ ಟೈರ್ ಬಂದಿದೆ. ಈ ಒಂದು ಟೈರ್ ಬಂದು 18 ಸೈಜ್ ಟೈರ್ ಆಗಿರುತ್ತೆ ಈ ಒಂದು ಟೈರ್. ಇದು ಒಂದು ಈ ಒಂದು ವೆಹಿಕಲ್ ಇಲ್ಲಿ ನೋಡ್ತಿರ್ಬೋದು ಏನು ಅಂತಂದ್ರೆ 4 ವೀಲ್ ಆದ ಕಾರಣ ನಿಮಗೆ ಈ ತರ ಬಟನ್ ಟೈರ್ ಬರುತ್ತೆ. ಇಲ್ಲ ಅಂತಂದ್ರೆ 2 ವೀಲ್ ಗಾಡಿ ಆದ್ರೆ ನಾರ್ಮಲ್ ಸೈಜ್ ಟೈರ್ ಬರುತ್ತೆ. ಹಾಗೇನೆ ಹಿಂದಕ್ಕೆ ನೋಡೋದಾದ್ರೆ ಗೆಳೆಯರೆ ನೋಡಿ ಇದಕ್ಕೂ ಸಹ ಬಟನ್ ಟೈರ್ ಬರುತ್ತೆ, ತುಂಬಾನೇ ಅಗ್ರೆಸಿವ್ ಆಗಿದೆ. ಇದು ಅಪೋಲೋ ಟೈರ್ ಆಗಿರುತ್ತೆ. ಸೊ ಇದು ಬಂದ್ಬಿಟ್ಟು 28 ಸೈಜ್ ಟೈರ್ ಬರುತ್ತೆ. ಈ ಒಂದು ಬ್ಯಾಚ್ ಅಲ್ಲಿ ನಿಮಗೆ ಏನು ಅಂತಂದ್ರೆ ನಿಮಗೆ ಅಪೋಲೋ ಟೈರ್ ಬಂದಿದೆ ನೋಡಿ, MRF ಬರುತ್ತೆ, CA2 ಬರುತ್ತೆ. ಏನು ಅಂತಂದ್ರೆ ಬ್ಯಾಚ್ ವೈಸ್ ಗಾಡಿಗಳಿಗೆ ಚೇಂಜಸ್ ಆಗ್ತಾ ಹೋಗುತ್ತೆ. ಹಾಗೇನೆ ಗೆಳೆಯರೆ ಇನ್ನೊಂದು ಈ ಒಂದು ವೆಹಿಕಲ್ ಅಲ್ಲಿ ಏನು ವಿಶೇಷ ನಂಗೆ ಏನ್ ಅನ್ಸಿದ್ದು ಅಂದ್ರೆ ಇದು ಒಂದು ಸೀಟು ನೋಡ್ಬೋದು. ಏನು ಅಂತಂದ್ರೆ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಆಗಿದೆ, ತುಂಬಾ ಸ್ಮೂತ್ ಇದೆ.
ಹಾಗೇನೆ ಏನು ಅಂತಂದ್ರೆ ಇದಕ್ಕೆ ಮ್ಯಾಟ್ ಸಿಗುತ್ತೆ, ನೋಡ್ಬೋದು ಇಲ್ಲಿ ರಬ್ಬರ್ ಮ್ಯಾಟ್. ಮತ್ತೆ ಇಲ್ಲಿ ಒಂದು ಫಿನಿಶಿಂಗ್ ಇದೆ. ಏನು ಅಂತಂದ್ರೆ ಸುಮ್ಮನೆ ಹಂಗೆ ಇಂಜಿನ್ ಮಾತ್ರ ಬಿಟ್ಟಿಲ್ಲ, ಸ್ವಲ್ಪ ಕಸ್ಟಮರ್ ಬಗ್ಗೆನೂ ಈ ಒಂದು ಜಾನ್ ಡೀರ್ ಕಂಪನಿಯವರು ಯೋಚನೆ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಮ್ಯಾಟ್ ಸಿಗುತ್ತೆ. ಸೊ ಗಲೀಜಾಗೋದು ಎಲ್ಲ ಆಗಲ್ಲ, ತೊಳ್ಕೊಳ್ಳೋದೆಲ್ಲ ಈಸಿಯಾಗಿ ಆಗುತ್ತೆ. ಹಾಗೇನೆ ಇದರ ಒಂದು ಕಾಕ್ಪಿಟ್ ವ್ಯೂ ನೋಡೋಣ ಗೆಳೆಯರೆ. ನೋಡ್ತಾ ಇರ್ಬೋದು, ಈ ಒಂದು ವೆಹಿಕಲ್ ಅಲ್ಲಿ ಕೂತಾಗ ನಿಮ್ಮ ಒಂದು ವ್ಯೂ ಈ ರೀತಿ ಬರುತ್ತೆ. ನೋಡ್ತಾ ಇರ್ಬೋದು, ಅದ್ಭುತವಾದ ಒಂದು ರೇಯರ್ ವ್ಯೂ ಮಿರರು, ತುಂಬಾ ಅಗಲ ಇದೆ, ನೋಡ್ಬೋದು. ರೇಯರ್ ಸೈಡಲ್ಲಿ ಯಾವುದೇ ಒಂದು ವಸ್ತು ಬಂದ್ರೆ ನೀಟ್ ಅಂಡ್ ಕ್ಲಿಯರ್ ಆಗಿ ಕಾಣುತ್ತೆ. ನೋಡ್ಬೋದು, ಈ ಒಂದು ಟ್ರ್ಯಾಕ್ಟರ್ ಅಲ್ಲಿ ಕೂತಾಗ ನನಗೇನು ಅನ್ಸ್ತು ಅಂದ್ರೆ ನಾನೊಂದು ಆನೆ ಮೇಲೆ ಕೂತಿದ್ದೀನಿ ಅಂತ ಅನ್ಸ್ತು. ಸೀರಿಯಸ್ ಆಗಿ ಹೇಳ್ತಿರೋದು, ತುಂಬಾನೇ ಎತ್ತರ ಇದೆ. ನೋಡ್ಬೋದು, ಒಂಥರ ದೊಡ್ಡ ಗಾಡಿಲಿ ಕೂತ ತರ ಫೀಲ್. ಆಕ್ಚುಲಿ ಇದು ದೊಡ್ಡ ಗಾಡಿನೇ, ಒಂಥರ ತುಂಬಾ ಹೈಟಲ್ಲಿ ಕೂತಾಗ ಅನ್ಸ್ತಾ ಇದೆ. ಸೊ ನೀವು ಟೈರು ಕೂಡ ದೊಡ್ಡ ದೊಡ್ಡದೆ, ಫೋರ್ ವೀಲ್ ವೆಹಿಕಲ್ ಆಗಿರೋ ಕಾರಣ ನೀವೇನು ಅಂತಂದ್ರೆ ಏನೋ ಯಾವುದೋ ಒಂದು ದೊಡ್ಡ ಒಂದು ಸ್ಪೋರ್ಟ್ಸ್ ವೆಹಿಕಲ್ ಅಲ್ಲಿ ಕೂತಂಗೆ ಅನ್ಸ್ತಾ ಇದೆ. ಹಾಗೇನೆ ಇದರ ಒಂದು ಸೈಲೆನ್ಸರ್ ನೋಡ್ಬೋದು, ತುಂಬಾ ಒಂದು ಹೈಟ್ ಇದೆ. ಸೊ ದೊಡ್ಡ ಟ್ರ್ಯಾಕ್ಟರ್ಗೆ ದೊಡ್ಡ ಒಂದು ಸೈಲೆನ್ಸರ್. ಸೊ ಗೆಳೆಯರೆ, ನೀವಿಲ್ಲಿ ನೋಡ್ತಿರೋದೇನು ಅಂತಂದ್ರೆ ನನ್ನ ಒಂದು ಬಲದ ಬಳಿಗೆ ಏನು ಅಂತಂದ್ರೆ ಗೇರ್ಸ್ ಬರುತ್ತೆ, ಹೈಡ್ರೋಲಿಕ್ ಗೇರ್ಸ್ ಬರುತ್ತೆ. ಹಾಗೇನೆ ನೀವಿಲ್ಲಿ ನೋಡ್ತಿರೋದು ಏನು ಅಂತಂದ್ರೆ PTOಗೆ ಸಂಬಂಧಪಟ್ಟ ಗೇರ್ಸ್ ಎಲ್ಲ ಈ ಕಡೆ ನನ್ನ ಒಂದು ಎಡದ ಭಾಗಕ್ಕೆ ಬರುತ್ತೆ. ಸೊ ತುಂಬಾನೇ ಏನು ಅಂತಂದ್ರೆ ತುಂಬಾನೇ ಮೆಸ್ಸಿ ಆಗಿಲ್ಲ, ನಿಮ್ಮ ಒಂದು ಕೈ ಆರಾಮಾಗಿ ಸಲೀಸಾಗಿ ಬೇಕಾದ ಗೇರ್ಗಳಿಗೆ ಆರಾಮಾಗಿ ಸಿಗುತ್ತೆ, ದೂರ ಇಲ್ಲ, ಅಡ್ಜಸ್ಟೇಬಲ್ ಸೀಟು ಪ್ಲಸ್ ಈ ಒಂದು ಸ್ಟೈಲಿಶ್ ಆಗಿರೋ ಒಂದು power steering with hand accelerator plus hazard light. ಹಾಗೇನೆ ಇಲ್ಲಿ ಕೀ ಸ್ಲಾಟ್ ನೋಡ್ಬೋದು, ಕೀ ಸ್ಲಾಟು ಮತ್ತು ಹಾರ್ನ್ ಸ್ವಿಚ್ಚು ಮತ್ತೆ ಲೈಟ್ ಸ್ವಿಚ್ಚು, ಹ್ಯಾಂಡ್ ಬ್ರೇಕು. Premium ಆಗಿರೋ ಟ್ರ್ಯಾಕ್ಟರ್ ಅಲ್ಲಿ ಕೂತ ಒಂದು ಫೀಲ್ ಕೊಡುತ್ತೆ. ಹಾಗೇನೆ ನೋಡ್ತಿರ್ಬೋದು ಮೀಟರ್ ಅಲ್ಲಿ ಏನು ಅಂತಂದ್ರೆ ಫುಲ್ಲಿ ಅನಲಾಗ್ ಕ್ಲಸ್ಟರ್ ಸಿಗುತ್ತೆ. ಒಂದೇ ಒಂದು ಅವರ್ ಮೀಟರ್ ಮಾತ್ರ ನಿಮಗೆ ಡಿಜಿಟಲ್ ಸಿಗುತ್ತೆ, ಬಟ್ ಇದು ಬ್ಲಾಕ್ ಅಂಡ್ ವೈಟ್ ಆಗಿರುತ್ತೆ. ಇಲ್ಲಿ ನೋಡ್ತು RPM meter, fuel gauge, temperature, ಮತ್ತೆ ಈ ಒಂದು ಸಣ್ಣ ಪುಟ್ಟ ಈ ಇಂಜಿನ್ ಚೆಕ್ ಲೈಟು, ಆಮೇಲೆ ಪಾರ್ಕಿಂಗ್ ಲೈಟು ಎಲ್ಲ ಈ ಒಂದು ಇದರಲ್ಲಿ ಬರುತ್ತೆ. ಸೊ ತುಂಬಾ ಒಂದು ಸಿಂಪಲ್ ಆಗಿದೆ. ಏನು ಅಂತಾರೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರು ಓದು ಬರದವ್ರಿಗೂ ಸಮೇತ ಈ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಏನಿದೆ ಈಸಿಯಾಗಿ ಅರ್ಥ ಮಾಡ್ಕೊಂಡು ಈ ಒಂದು ಗಾಡಿನ ಓಡಿಸ್ಕೋಬಹುದು. ಹಾಗೇನೆ ನೋಡ್ತಿರ್ಬೋದು ಏನು ಅಂತಂದ್ರೆ ಫ್ರಂಟ್ ಇಂಡಿಕೇಟರ್ ನೋಡ್ತಿರ್ಬೋದು, ಇಲ್ಲಿ ಬರುತ್ತೆ, ಇಲ್ಲೊಂದು ಪಾರ್ಕಿಂಗ್ ಲೈಟ್ ಬರುತ್ತೆ, ಒಂದು ಇಂಡಿಕೇಟರ್ ಬರುತ್ತೆ. ಹಾಗೇನೆ ನೋಡ್ಬೋದು ಅತ್ಯದ್ಭುತವಾದ ಗ್ರೌಂಡ್ ಕ್ಲಿಯರೆನ್ಸ್ ಇರುವ ಒಂದು ಉದ್ದನೆಯ ಆನೆ ಗಾತ್ರದ ಒಂದು ವೆಹಿಕಲ್ ಇದು. ವೆಹಿಕಲ್ ಅಲ್ಲಿ 4x4 transmission plus dual clutch ಇರೋ ಕಾರಣ ನಿಮ್ಮ ಒಂದು ಎಲ್ಲಾ ತರದ ಕೃಷಿ ಚಟುವಟಿಕೆಗಳು ಆರಾಮಾಗಿ ಸಲೀಸಾಗಿ ಆಗೋಗುತ್ತೆ. ರೋಟೋವೇಟರ್ ಇರ್ಬೋದು, ಉಳುಮೆ ಇರ್ಬೋದು, ಕೆಸರು ಗದ್ದೆಯ ಕೆಲಸ ಇರ್ಬೋದು, ಬಿತ್ತನೆ ಇರ್ಬೋದು, ಪಂಪ್ ಇರ್ಬೋದು, ವಾಟರ್ ಪಂಪ್ ಇರ್ಬೋದು, ಹಾಗೆ ಸ್ಪ್ರೇಯಿಂಗ್ ಮಿಷಿನ್ ಇರ್ಬೋದು, ಟ್ರಾನ್ಸ್ಪೋರ್ಟಿಗೆ ಸಂಬಂಧಪಟ್ಟರೆ ಏನು ಅಂತಂದ್ರೆ ಸಾಗಾಣಿಕೆ ಇರ್ಬೋದು, ಟ್ರಾಲಿ ಇರ್ಬೋದು, ಆಮೇಲೆ ಏನು ಅಂತಂದ್ರೆ ನಿಮ್ಮ ಮಂಡಿಗೆ ಏನಾದ್ರು ತರಕಾರಿ ಏನಾದ್ರು ತಗೊಂಡು ಹೋಗೋಂಗಿದ್ರೆ ಇರ್ಬೋದು. ಇದೆಲ್ಲ ಏನು ಅಂತಂದ್ರೆ ಸಲೀಸಾಗಿ ಈ ಒಂದು ಟ್ರ್ಯಾಕ್ಟರ್ ಅಲ್ಲಿ ಆಗುತ್ತೆ. ಮತ್ತೆ ಇನ್ನೊಂದೇನು ಅಂತಂದ್ರೆ ಮೈಲೇಜ್ ಕೂಡ ಚೆನ್ನಾಗೇ ಇದೆ. ಮೈಲೇಜ್ ಬಂದು ನಿಮಗೆ 46 HP ಆಗಿದ್ರು ಕೂಡ ನಿಮಗೇನು ಅಂತಂದ್ರೆ ಖಾಲಿ ಗಾಡಿ ಬಂದ್ಬಿಟ್ಟು 12 ಗಂಟೆನೂ ಸಿಗುತ್ತೆ. ಹಾಗೆ ನೀವು ನೀವು ಹೊಲದಲ್ಲಿ ನೀವೇನಾದರೂ ರಫ್ ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮಗೆ ಒಂದು 2.5 ಇಂದ 3 ಲೀಟರ್ಸ್ವರೆಗೂ ಡೀಸೆಲ್ ಕನ್ಸಂಪ್ಷನ್ ಆಗುತ್ತೆ ಈ ಒಂದು ವೆಹಿಕಲಲ್ಲಿ. ತುಂಬಾ ಶಕ್ತಿಶಾಲಿಯಾಗಿರೋ ಒಂದು ವೆಹಿಕಲ್ ಇದು. ಮತ್ತು ಜಾನ್ ಡೀರಿ ಬಗ್ಗೆ ನಾನು ಜಾಸ್ತಿ ಹೇಳಬೇಕಾಗಿಲ್ಲ. ಟ್ರ್ಯಾಕ್ಟ್ರಲ್ಲಿ ಇರೋರಿಗೆ, ಟ್ರ್ಯಾಕ್ಟರ್ ಬಿಸ್ನೆಸ್ಸಲ್ಲಿ ಇರೋರಿಗೆ, ಟ್ರ್ಯಾಕ್ಟ್ ಇಟ್ಕೊಂಡಿರೋರಿಗೆ ಈ ಒಂದು ಜಾನ್ ಡಿಯರ್ ಬ್ರ್ಯಾಂಡ್ ಬಗ್ಗೆ ಗೊತ್ತೇ ಇದೆ. ಸೊ ಇದು ಹೆಂಗೆ ಅಂತಂದ್ರೆ ಒಂಥರ ಪಾಕೆಟ್ ಮೇ ರಾಕೆಟ್ ಅಂತಾನೆ ಹೇಳ್ಬೋದು. ಈ ಒಂದು ವೆಹಿಕಲ್ನ ಟೋಟಲ್ ವೆಯ್ಟ್ ಬಂದು 2050 kg ಆಗಿರುತ್ತೆ. ಹಾಗೇನೆ ಈ ಒಂದು ವೆಹಿಕಲ್ನ ಲೆಂತ್ ಎಷ್ಟು ಬರುತ್ತೆ ಅಂದ್ರೆ 3430 mm ಆಗಿರುತ್ತೆ. ಹಾಗೆ ವಿಡ್ತ್ ಬಂದು 1830 ವಿಡ್ತು, ಓಕೆನಾ. ಗ್ರೌಂಡ್ ಕ್ಲಿಯರೆನ್ಸ್ ಆಗಲೇ ನಾನು ಹೇಳಿದೆ 375 mm ಅಂತ. ಹಾಗೇನೆ ಗೆಳೆಯರೆ, ಈ ಒಂದು ವೆಹಿಕಲ್ನ ಟರ್ನಿಂಗ್ ರೇಡಿಯಸ್ ಎಷ್ಟು ಅಂದರೆ 2900 mm ಇದೆಯಲ್ಲ, ಅದರಲ್ಲಿ ಫುಲ್ ಯೂ ಟರ್ನ್ ತಗೊಳುತ್ತೆ. ಹಾಗೇನೆ ಗೆಳೆಯರೆ, ನೀವು ಯೋಚನೆ ಮಾಡ್ತಿರ್ಬೋದು ಯಾವುದೆಲ್ಲ ಆಕ್ಸೆಸರಿ ಹಾಕ್ಬೋದು ಅಂತ. ನೋಡಿ, ಆಕ್ಸೆಸರಿ ಬಂದ್ಬಿಟ್ಟು ಎಲ್ಲ ಒಂದು ಡೀಲರ್ಶಿಪ್ಪಲ್ಲಿ ಅದು ಎಕ್ಸ್ಟ್ರಾ ಪೇ ಮಾಡಬೇಕಾಗಿರುತ್ತೆ. ಏನು ಅಂತಂದ್ರೆ ಬ್ಯಾಲಿಸ್ಟಿಕ್ ವೆಯ್ಟ್ ಇರ್ಬೋದು, ಕೆನೋಪಿ ಇರ್ಬೋದು, ಕೆನೋಪಿ ಹೋಲ್ಡರ್ ಇರ್ಬೋದು, ಆಮೇಲೆ ಡ್ರಾಬರ್ ರಾಡ್ ಇರ್ಬೋದು, ಆಮೇಲೆ ಹುಕ್ ಇರ್ಬೋದು. ಇದೆಲ್ಲ ಬಂದ್ಬಿಟ್ಟು ಈ ಒಂದು ವೆಹಿಕಲ್ಗೆ ಡಿಫಾಲ್ಟ್ ಆಗಿರೋ ಆಕ್ಸೆಸರೀಸ್. ಫ್ಯಾಕ್ಟ್ರಿ ಫಿಟೆಡ್ ಅಲ್ಲಿ ಇನ್ನೇನೆಲ್ಲ ಆಪ್ಷನ್ಸ್ ಬರುತ್ತೆ ಅಂತಂದ್ರೆ ನೋಡಿ, ಇದರಲ್ಲಿ ರಿವರ್ಸ್ PTO ಬರುತ್ತೆ. ಹಾಗೇನೆ ರೋಲ್ ಓವರ್ ಪ್ರೊಟೆಕ್ಷನ್ ಸ್ಟ್ರಕ್ಚರ್ ಅಂತ ಒಂದು ಬಹುಮುಖ್ಯವಾದ ವಿಷಯ ಏನು ಅಂತಂದ್ರೆ ಗ್ರೌಂಡ್ ಕ್ಲಿಯರೆನ್ಸ್. ನೋಡ್ತಿರ್ಬೋದು, ದೊಡ್ಡ ದೊಡ್ಡ ಆನೆ ಗಾತ್ರದ ಟೈರ್, ಅದ್ರ ಜೊತೆ ಇಲ್ಲಿ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ನೋಡ್ಬೋದು. ಎಷ್ಟಿದೆ ಅಂದ್ರೆ 375 mm ಗ್ರೌಂಡ್ ಕ್ಲಿಯರೆನ್ಸ್ ಬರುತ್ತೆ. ಸೊ ನಿಮಗೆ ಹೊಲದಲ್ಲಿ ಯಾವುದೇ ರೀತಿಯ ತೊಂದರೆ ಆಗಲ್ಲ, ಅಷ್ಟು ಗ್ರೌಂಡ್ ಕ್ಲಿಯರೆನ್ಸ್ ಇದೆ. ಹಾಗೇನೆ ಇನ್ನೊಂದು ಅಬ್ಸರ್ವ್ ಮಾಡ್ತಿರ್ಬೋದು, 4x4 ಆದ ಕಾರಣ ನೀವೊಂದು ಶಾಫ್ಟ್ ನೋಡ್ಬೋದು. ಇಲ್ಲಿ ಶಾಫ್ಟ್ ಇದೆ. ಆಕ್ಚುಲಿ ಇದಕ್ಕೆ ಕವರಿಂಗ್ ಸಮೇತ ಚೆನ್ನಾಗಿದೆ, ಫೈಬರ್ ಅಲ್ಲಿ ಕವರಿಂಗ್ ಕೊಟ್ಟಿದ್ದಾರೆ. ಸೊ ಇನ್ ಕೇಸ್ ಏನಾದ್ರೂ ನೀವು ಏರಿ ಮೇಲೆ ಹತ್ತಿದಾಗ ತಾಗ್ಬಿಟ್ಟು ಮುರಿದೋಗೋದು ಒಡೆದೋಗೋದು ಏನು ಆಗಲ್ಲ, ಕರೆಕ್ಟಾಗಿ ಡಿಸೈನ್ ಮಾಡಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು, ಫುಲ್ಲಿ ಹೈಡ್ರೋಲಿಕ್ ಪವರ್ ಸ್ಟೇರಿಂಗ್ ಆದ ಕಾರಣ ಮುಂದ್ಗಡೆ ನಿಮಗೆ ಹೌಸಿಂಗ್ ನೋಡಿ ಯಾವ ರೀತಿ ಬರುತ್ತೆ ಅಂತ. ಈ ಒಂದು housing plus ball joint tie rod ends ನೋಡಿ ಎಷ್ಟು ಚೆನ್ನಾಗಿ ಟರ್ನ್ ಆಗಿದೆ ಅಂತ ನೋಡಿದ್ರೆ ನೋಡ್ತಾ ಇರಿ. ಇದು ಬಂದ್ಬಿಟ್ಟು 70 ಡಿಗ್ರಿ ಅಷ್ಟು ಟರ್ನ್ ಆಗಿದೆ. ಸೊ ಟರ್ನಿಂಗ್ ಏನು ಅಂತಂದ್ರೆ ಆಟೋ ರಿಕ್ಷಾ ತರ ಇದು ಟರ್ನ್ ಆಗುತ್ತೆ, ನೋಡ್ತಿರ್ಬೋದು. ಅದಕ್ಕೋಸ್ಕರ ನಿಮಗೆ ತೋರಿಸ್ಲಿ ಅಂತ ಹೇಳಿಬಿಟ್ಟೆ ನಾನು ಟರ್ನ್ ಮಾಡಿ ನಿಲ್ಸಿರೋದು. ಸೊ ವೆಹಿಕಲ್ ಬಂದು ವೆಹಿಕಲ್ದು ಫ್ರಂಟ್ ಪ್ರೊಫೈಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ನೀವು ಗಾಡಿಯ ಮೇಲೆ ಹತ್ತಕ್ಕೆ ನೀವು ಇಲ್ಲಿ ನೋಡ್ತಿರ್ಬೋದು, ಏನು ಅಂತಂದ್ರೆ ಫುಟ್ ರೆಸ್ಟ್ ಬರುತ್ತೆ. ಹಾಗೇನೆ ಆಗಲೇ ಹೇಳ್ದಾಗೆ ಏನು ಅಂತಂದ್ರೆ ಈ ರೀತಿ ಇದೆ. ಸೊ ಮುಂದಕ್ಕೆ ಹೋದಾಗ ನಿಮಗೆ ಏನು ಅಂತಂದ್ರೆ ಇಲ್ಲಿ ನೋಡ್ತಿರ್ಬೋದು, ಕಂಪ್ಲೀಟ್ಲಿ ಪವರ್ ಸ್ಟೀರಿಂಗ್ ಬರುತ್ತೆ. ತುಂಬಾನೇ ಒಂದು ಚಿಕ್ಕದಾಗಿದೆ. ಅದ್ರ ಜೊತೆ ನಿಮಗೊಂದು ಜಾನ್ ಡೀರಿಯ ಒಂದು ಲೋಗೋ ಬರುತ್ತೆ. ನಿಮಗೆ ಹೇಗಿದೆ ಅಂದ್ರೆ ಅವಾಗ ಅವಾಗ ನೆನಪಾಗ್ತಾ ಇರುತ್ತೆ, ನೀನ್ ಜಾನ್ ಡೀರಿ ಮೇಲೆ ಕೂತಿದ್ದೆ ಗುರು, ಕರೆಕ್ಟಾಗಿ ಓಡಿಸೋ ಅನ್ನೋ ಒಂದು ರೀತಿಲಿ ಇದೆ. ಸ್ಟಾರ್ಟ್ ಮಾಡ್ಬಿಟ್ಟು ನಾನು ತೋರಿಸ್ತೀನಿ ನೋಡಿ. ಕೀ ಸ್ಲಾಟ್ ಇಲ್ಲೇ ಇದೆ. ಏನು ಅಂತಂದ್ರೆ ಸ್ಟಾರ್ಟ್ ಮಾಡಿದಾಗ ನೋಡಿ ಈ ರೀತಿ ಮೀಟರ್ ವರ್ಕ್ ಆಗುತ್ತೆ. ಸೊ ನೋಡ್ತಿರ್ಬೋದು, ಈ ಒಂದು ಸೌಂಡ್ ಇದೆ ಅಲ್ಲ, ಈ ಒಂದು ಜಾನ್ ಡೀರಿಯ ಒಂದು ಫೀಲೇ ಬೇರೆ. ನೀವು ನೋಡ್ತಿರ್ಬೋದು ನೋಡಿ, ಇಲ್ಲಿ ಎಕ್ಸಲೇಟರ್ ಕೇಬ್ ಇಲ್ಲಿ ಬರುತ್ತೆ ನೋಡಿ, ಸೈಲೆನ್ಸರ್ ಬಂದು ಮೇಲೆ ಬರುತ್ತೆ.
ಸರಿ, ಆಫ್ ಮಾಡೋಣ. ಆಫ್ ಮಾಡೋದಾದ್ರೆ ನೋಡಿ ಇಲ್ಲಿ ಗೆಳೆಯರೆ, ನೋಡಿದ್ರಲ್ಲ, ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಬೇಕಾದ ಮಾಹಿತಿ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಒಂದೇ ಒಂದು ಪ್ರಾಬ್ಲಮ್ ಆಗೋಯ್ತು, ಏನು ಅಂತಂದರೆ ಫುಟೇಜ್ ಡಿಲೀಟ್ ಆಗೋಯ್ತು ಕೊನೆಯದು. ಸೊ ಗೆಳೆಯರೆ, ಡಿಸ್ಕ್ರಿಪ್ಷನಲ್ಲಿ ಶೋರೂಮ್ ಅವರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಖಂಡಿತವಾಗ್ಲೂ ನೀವು ಆಫೀಸ್ ಅವರ್ಸಲ್ಲಿ ಫೋನ್ ಮಾಡಿ latest price plus latest offer ಏನಿದೆ ಅನ್ನೋದು ತಿಳ್ಕೊಬೋದು. ಖಂಡಿತವಾಗ್ಲೂ ನಿಮಗೆ YouTube ಹೆಸರಲ್ಲಿ ನಿಮಗೆ ಖಂಡಿತವಾಗ್ಲೂ ಎಕ್ಸ್ಟ್ರಾ ಡಿಸ್ಕೌಂಟ್ಸ್ ಅಂತೂ ಸಿಕ್ಕೇ ಸಿಗುತ್ತೆ. ಯಾಕೆ ಅಂತಂದರೆ ಈ ಎಲ್ಲ ಎಫರ್ಟು ನಾನು ಹಾಕಿರೋದು ನಿಮಗೋಸ್ಕರ ಮಾತ್ರ, ನನಗೆ ಇದೇನು ಪೇಯ್ಡ್ ರಿವ್ಯೂಸ್ ಏನಲ್ಲ. ಸೊ ಇದಿಷ್ಟೇ ಹೇಳ್ತಾ ಇನ್ನಷ್ಟು ವಿಡಿಯೋಗಾಗಿ ನನ್ನ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you ಗೆಳೆಯರೆ, ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ.